ಒಂದು.
ಇನ್ನ ಮೂರು ವರ್ಷ, ಮೂರು ವರ್ಷ ಅಲ್ಲ, ಮುಂದಿನ ಇರೋ ಗಂಟನು ಪಕ್ಷದಲ್ಲಿ ಕೆಲಸ ಚೆನ್ನಾಗಿ ಮಾಡಿ.
ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲ ಪದಾಧಿಕಾರಿಗಳ ಪದಗ್ರಹಣ ಆಗಿದೆ ಸರ್. ವಿಶೇಷವಾಗಿ ಇವತ್ತು ದೇಶದಲ್ಲೇ ಯಲಹಂಕ ಕ್ಷೇತ್ರ ನಂಬರ್ ಒನ್ ಆಗಿದೆ ಸದಸ್ಯ ನೋಂದಣಿಯಲ್ಲಿ. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಿ ಸರ್?
ವಿಶೇಷವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರ ಅಂದರೆ ಅದೊಂದು ವಿಶೇಷ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಇಡೀ ಭಾರತದಲ್ಲಿ ಬಿ ಜೆ ಪಿ ವಲಯದಲ್ಲಿ ಒಂದು ಹೆಸರು ಕೇಳಿ ಬರ್ತಾ ಇದೆ ಅಂದರೆ ಅದು ಯಲಹಂಕ ಕ್ಷೇತ್ರ. ಏಕೆಂದರೆ ಮೂವತ್ತೊಂದು ರಾಜ್ಯಗಳಲ್ಲಿ ಇರ್ತಕ್ಕಂಥ ಸಾವಿರಾರು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಮೊದಲನೇ ಸ್ಥಾನದಲ್ಲಿ ಸದಸ್ಯತ್ವ ಅಭಿಯಾನದಲ್ಲಿ ನಿಂತಿರ್ತಕ್ಕಂಥ ಕ್ಷೇತ್ರ ನಮ್ಮ ಯಲಹಂಕ ಕ್ಷೇತ್ರ ಅನ್ನೋ ಹೆಮ್ಮೆ ನಮಗಿದೆ. ಆ ಕ್ಷೇತ್ರವನ್ನು ಮುನ್ನಡೆಸುತ್ತಿರುವಂಥ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಹಾಗೂ ನಾಲ್ಕು ಬಾರಿ ಸತತವಾಗಿ ಈ ಒಂದು ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಎಸ್ ಆರ್ ವಿಶ್ವನಾಥ್ರವರು ಅನ್ನೋ ಹೆಮ್ಮೆ ಕೂಡ ನಮಗಿದೆ. ಇಂಥ ಒಂದು ವಿಚಾರದಲ್ಲಿ ಯಾವಾಗಲೂ ನಾವು ಯಲಹಂಕ ಗ್ರಾಮಾಂತರ ಮಂಡಲ ಯಾವಾಗಲೂ ಸಂಘಟನೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಮತ್ತು ಮುಂಚೂಣಿಯಲ್ಲಿ ನಿಲ್ಲುವಂಥ ಒಂದು ಸಂಘಟನೆ. ಇವತ್ತು ನಮ್ಮ ಕೆಳಸ್ತರದಲ್ಲಿ ಮತ್ತು ಕಾರ್ಯಕರ್ತರ ನಡುವೆನಲ್ಲಿ ಕೆಲಸ ಮಾಡುವಂಥ ಮತ್ತು ಒಂದು ನಮ್ಮ ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ರಾಜಕಾರಣ ಮಾಡಲಿಕ್ಕಾಗಿ ನಮ್ಮ ನಾಯಕರುಗಳ ಅವಶ್ಯಕತೆ ಇರುತ್ತೆ. ಅಂಥ ನಾಯಕರುಗಳನ್ನು ಇವತ್ತು ಘೋಷಣೆ ಮಾಡಿದ್ದೇವೆ. ಎಲ್ಲರೂ ಕೂಡ ನಿಜವಾಗ್ಲೂ ಓಟ್ ಹಾಕ್ಸುವಂಥ ನಾಯಕರುಗಳು ಇವತ್ತು ಘೋಷಣೆ ಆಗಿದ್ದಾರೆ. ಇನ್ನೂ ಒಂದಷ್ಟು ಜನಕ್ಕೆ ಘೋಷಣೆ ಮಾಡೋದು ಬಾಕಿ ಇದೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಉತ್ತಮವಾದಂಥ ಸ್ಪಂದನೆ ಸಿಕ್ಕಿದೆ. ಮತ್ತು ಎಲ್ಲರೂ ಕೂಡ ಭಾಳ ಸಂತೋಷದಿಂದ ಸಂಘಟನಾತ್ಮಕವಾಗಿ ಈ ಒಂದು ಯಲಹಂಕ ಕ್ಷೇತ್ರವನ್ನು ಮುಂದೆ ತೆಗೆದುಕೊಂಡು ಹೋಗೋದಕ್ಕೆ ನಮ್ಮ ನಾಯಕರ ಎಸ್ ಆರ್ ವಿಶ್ವನಾಥ್ರವರ ಮುಂಚೂಣಿ ನಾಯಕತ್ವದಲ್ಲಿ ತೆಗೆದು ಹೋಗ್ತೀವಿ ಅಂತ ಏನಿವತ್ತು ನಾವು ಪ್ರಮಾಣವಚನ ಮಾಡಿದ್ದೇವೆ. ಎಲ್ಲರೂ ಕೂಡ ಇದರಲ್ಲಿ ಅತ್ಯಂತ ಯಶಸ್ವಿಯಾಗ್ತೀವಿ. ಮುಂಬರುವ ದಿನಗಳಲ್ಲಿ ಯಲಹಂಕ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಮಾದರಿಯಾಗುವಂಥ ಸಂಘಟನೆಯನ್ನು ಮಾಡುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ರಾಮಮೂರ್ತಿ, ಯಲಹಂಕ ಗ್ರಾಮಾಂತರ ಮಂಡಲ ಅಧ್ಯಕ್ಷರು.